Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾವರ ಪ್ರಸಾದದೊಂದಿಗೆ ಈ ಬೆಳಗಿನ ಚಿಂತನೆಯಲ್ಲಿ ನಾವೆಲ್ಲರೂ ಒಂದಾಗಿದ್ದೇವೆ. ಬನ್ನಿ, ಚಿಂತನೆಯಲ್ಲಿ ನಾವು ಸವಿಯೋಣ. ಈ ದಿನ ದೇವರು ನಮ್ಮನ್ನು ಹೇರಾಳವಾಗಿ ಆಶೀರ್ವದಿಸಿದ್ದಾರೆ. ರಾತ್ರಿ ಎಷ್ಟೋ ಜನ, ಮಿಲಿಯಾಂತರ ಜನ ಮಲಗಿದರು, ಈ ಲೋಕವನ್ನು ನೋಡಲಿಲ್ಲ. ಪತಿ ಪತ್ನಿಯೊಂದಿಗೆ ಮಲಗಿದರು, ಪತಿಯು ಕಾಣಲಿಲ್ಲ, ಪತ್ನಿಯು ಕಾಣಲಿಲ್ಲ, ಮಕ್ಕಳು ಕಾಣಲಿಲ್ಲ, ಹೆತ್ತವರು ಕಾಣಲಿಲ್ಲ, ಕಣ್ಮರೆಯಾಗಿ ಹೋದರು. ಎಷ್ಟು ಜನ ಪ್ರಯಾಣದಲ್ಲಿ ಹೋದರು, ಮನೆಗೆ ಹಿಂತಿರುಗಿ ಬರಲಿಲ್ಲ. ಎಷ್ಟೋ ಜನ ಆರೋಗ್ಯವಾಗಿ ಮಲಗಿದರು, ಬೆಳಗ್ಗೆ ಎದ್ದೇಳುವಾಗ ನಡೆದಾಡಲಾಗಲಿಲ್ಲ, ಅಂಗವಿಕಲರಾಗಿ ಹೋದರು, ಪಾರ್ಶ್ವವಾಯು ರೋಗಿಗಳಾಗಿ ಹೋದರು, ತಬ್ಬಲಿಗಳಾಗಿ ಹೋದರು, ವಿಧವೆಯರಾದರು, ಏಕಾಂಗಿಯಾದರು. ಆದರೆ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ನಿನ್ನ ದೇವರು, ನಿನ್ನನ್ನು ಪ್ರೀತಿಸಿದ ದೇವರು, ನಿನ್ನನ್ನು ಆಶ್ರಯಿಸಿದ ದೇವರು, ಇಗೋ, ನೀನು ಈ ಬೆಳಗಿನ ಸುಂದರ ಜಾವವನ್ನ ನೋಡುವಂತೆಯೂ ಈ ಚಿಂತನೆಯ ಮೂಲಕವಾಗಿ ದೇವರ ನಾಮಸ್ಮರಣೆಯನ್ನು ಮಾಡುವಂತೆಯೂ ಅನುಗ್ರಹಿಸಿದ್ದಾರೆ. ನೀನೆಷ್ಟು ಭಾಗ್ಯವಂತೆ, ಎಷ್ಟು ಭಾಗ್ಯವಂತ. ದೇವರು ನಿನ್ನನ್ನು ಆಶೀರ್ವದಿಸಿ ಇಂದು ಈ ಲೋಕವನ್ನು ನಿನ್ನ ಮುಂದೆ ಕೊಟ್ಟಿದ್ದಾರೆ. ಹೌದು, ಏನು ಕಾರಣ? ಇಂದು ನಿನ್ನ ಪತ್ನಿಯೊಡನೆ, ನಿನ್ನ ಪತಿಯೊಡನೆ, ಮಕ್ಕಳೊಡನೆ ನಿನ್ನ ಜೀವಿತದಲ್ಲಿ ಸಮಸ್ಯೆಗಳು, ಗೊಂದಲಗಳು ಬಂದರೂ ಸಹ ನೀನು ಜೀವಿಸಿರುವೆ, ಸಂತೋಷವಾಗಿರುವೆ ಎಂಬುದಾದರೆ ಏನು ಕಾರಣ? ನಿನ್ನ ಪ್ರಾರ್ಥನೆ, ನೀನು ದೇವರನ್ನಿಟ್ಟಿರುವಂತಹ ಭರವಸೆ. ನೀನು ನಿನ್ನ ನೋವಿನಲ್ಲಿಯೂ, ಸಮಸ್ಯೆಗಳಲ್ಲಿಯೂ, ಗೊಂದಲಗಳಲ್ಲಿಯೂ ಎಷ್ಟೋ ಬಾರಿ ಅಪ್ಪ ಸತ್ತು ಹೋದರೆ ಸಾಕು ಎಂದು ನೀನು ಹೇಳಿರಬಹುದು. ಆದರೆ ನಿನ್ನ ಮನಸ್ಸಿನ ಅಂತರಾಳದ ವೇದನೆಗಳನ್ನು, ದುಃಖಗಳನ್ನು, ಭಾರಗಳನ್ನು ಅರಿತಂತಹ ದೇವರು ನಿನ್ನ ಪ್ರಾರ್ಥನೆಯನ್ನು ಆಲಿಸಿದರು. ನಿನ್ನ ಪ್ರಾರ್ಥನೆಯನ್ನು ಆಲಿಸಿ ಆಶೀರ್ವದಿಸಿದರು. ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಟ್ಟರು. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನೀನು ಈ ಚಿಂತನೆಯ ಮೂಲಕವಾಗಿ ದೇವರನ್ನ ಸ್ಮರಿಸುತ್ತಾ ಇದ್ದೀಯ. ನಿನ್ನ ಪ್ರಾರ್ಥನೆ ಶ್ರೇಷ್ಠವಾದದ್ದು, ನಿನ್ನ ಪ್ರಾರ್ಥನೆ ಅಮೂಲ್ಯವಾದದ್ದು. ಖಂಡಿತವಾಗಿಯೂ ದೇವರು ನಿನ್ನ ಪ್ರಾರ್ಥನೆಗೆ ಕಿವಿಗೊಡುತ್ತಾರೆ. ನಿನ್ನ ಪ್ರಾರ್ಥನೆಗೆ ಕಿವಿಗೊಟ್ಟು ಸದುತ್ತರವನ್ನು ಕೊಡುತ್ತಾರೆ. ಆದರೆ ನಿನ್ನ ದೇವರು ಹೇಳುವ ಒಂದು ನುಡಿಯನ್ನು ನೀನು ಚಿಂತಿಸು ನನ್ನ ಸಹೋದರ ಸಹೋದರಿ. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗು. ಖಂಡಿತವಾಗಿಯೂ, ಖಂಡಿತವಾಗಿಯೂ ನೀನು ನಿನ್ನ ಪಾಪವನ್ನು ಬಿಟ್ಟು ಬಿಡುವಾಗ, ನಿನ್ನ ದೇವರನ್ನು ಆಲಂಗಿಸಿಕೊಳ್ಳುವಾಗ, ನಿನ್ನ ದೇವರನ್ನು ಪ್ರೀತಿಸುವಾಗ, ನಿನ್ನ ದೇವರ ಆಜ್ಞೆಗಳನ್ನು ಪಾಲಿಸುವಾಗ, ನಿನ್ನ ಪ್ರಾರ್ಥನೆಗೆ ದೇವರು ಕಿವಿಗೊಡುವರು, ನಿನಗೆ ಸದುತ್ತರವನ್ನು ಕೊಡುವರು. ಹೌದು ನನ್ನ ಸಹೋದರ ಸಹೋದರಿ, ಬೈಬಲ್ನ ಶ್ರೀಪುಟಗಳನ್ನು ತೆಗೆದುಕೊಳ್ಳುವಾಗ ನಾವು ಸುಜಾನಳನ್ನ ಒಬ್ಬ ಆಕೆಯನ್ನು ನಾವು ನೋಡುತ್ತೇವೆ. ದೇವರಲ್ಲಿ ಅತೀವ ವಿಶ್ವಾಸವಿಟ್ಟಂತಹ ಸಹೋದರಿ. ಆಕೆ ನಿರಪರಾಧಿಯಾಗಿದ್ದರು. ಆದರೆ ಇಬ್ಬರು ನ್ಯಾಯಾಧಿಪತಿಗಳು ಆಕೆಯನ್ನು ಸವಿಯುವುದಕ್ಕಾಗಿ ಆಕೆಯನ್ನು ಪ್ರಚೋದನೆಗೊಳಪಡಿಸಿದರು. ಆದರೆ ಆಕೆಯು ತನ್ನ ದೇಹವನ್ನು ಬಿಟ್ಟುಕೊಡಲು ಒಪ್ಪಲಿಲ್ಲ. ಕೊನೆಗೆ ಈ ಎರಡು ನ್ಯಾಯಾಧಿಪತಿಗಳು ತಾವು ತಾವಾಗಿಯೇ ಸಾಕ್ಷಿಯಾಗಿಸಿಕೊಂಡು, ನೀನು ನಮ್ಮ ಆಸೆಯನ್ನು ಪೂರೈಸದಿದ್ದರೆ ನಿನ್ನನ್ನು ನ್ಯಾಯಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತೇವೆ, ತಕ್ಕ ಶಿಕ್ಷೆಯನ್ನು ಕೊಡುತ್ತೇವೆ ಎಂಬುದಾಗಿ ಹೇಳಿದರು. ಮರಣದಂಡನೆ ವಿಧಿಸುತ್ತೇನೆ ಎಂಬುದಾಗಿ ಹೇಳಿದರು. ಆದರೆ ಆಕೆ ನನ್ನ ಪ್ರಾಣ ಹೋದರೂ ಸರಿಯೇ, ನನ್ನ ಸರ್ವೇಶ್ವರ ಸ್ವಾಮಿಗೆ ವಿರುದ್ಧವಾಗಿ ನಾನು ಪಾಪ ಮಾಡುವುದಿಲ್ಲ, ತಪ್ಪು ಮಾಡುವುದಿಲ್ಲ ಎಂಬುದಾಗಿ ಆಕೆ ನುಡಿದಳು. ಆ ಇಬ್ಬರು ನ್ಯಾಯಾಧಿಪತಿಗಳು ಸಂಚು ಮಾಡಿ ಬಾಗಿಲನ್ನು ಹಾಕಿ ಆಕೆಯು ಪಾಪಕ್ಕೆ ಸಿಲುಕಿದಂತೆ ಅವಳ ಮೇಲೆ ಅಪವಾದವನ್ನು ಹೊರಿಸಿದರು. ಅನ್ಯಾಯದ ತೀರ್ಪನ್ನು ವಿಧಿಸಿದರು. ಆಕೆಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ತನ್ನ ಪತಿಯ ಮುಂದೆ ತಲೆ ತಗ್ಗಿಸಬೇಕಾಯಿತು, ತನ್ನ ಕುಟುಂಬದ ಮುಂದೆ ತಲೆ ತಗ್ಗಿಸಬೇಕಾಗಿತ್ತು, ತನ್ನ ಊರಿನ ಜನತೆಯ ಮುಂದೆ ತಗ್ಗಿಸಬೇಕಾಗಿತ್ತು. ಆದರೆ ಅವಳು ಅತೀವ ವಿಶ್ವಾಸದಲ್ಲಿದ್ದಳು, ದೇವರಲ್ಲಿ ಅತೀ ಪ್ರೀತಿಯುಳ್ಳವಳಾಗಿದ್ದಳು. ಅವಳಿಗೆ ಮರಣದಂಡನೆ ವಿಧಿಸಲಾಯಿತು. ಮರಣದಂಡನೆ ವಿಧಿಸುವಾಗ, ಆಕೆಯನ್ನ ಮರಣದಂಡನೆಗೆ ಎಳೆದುಕೊಂಡು ಹೋಗುವಾಗ ಆಕೆಯು ಕಂಗಾಲಾಗಿ ದೇವರಲ್ಲಿ ಕಣ್ಣೀರಿಡುತ್ತಾ ಇದ್ದಳು. ಸಂಭವಿಸಿದ್ದಾದ ಏನು? ದೇವರು ಒಬ್ಬ ಬಾಲಕನನ್ನು ಕಳುಹಿಸಿದರು. ಈ ಅನ್ಯಾಯ, ಈ ತೀರ್ಪು ಅನ್ಯಾಯ ಎಂಬುದಾಗಿ ಕೂಗಲು ಹೇಳಿದರು. ಇದನ್ನು ಕೇಳಿದಂತ ಜನರಿಗೆ ವಿಸ್ಮಯವಾಯಿತು. ಇದೇನು, ನಾವು ಕೊಟ್ಟಂತ ತೀರ್ಪಿನಲ್ಲಿ ಅನ್ಯಾಯವಿದೆ ಎಂಬುದಾಗಿ ಆ ಯುವಕನಾದ ಆ ಬಾಲಕನನ್ನ ಕೇಳುವಾಗ ಆ ಬಾಲಕನ ಮುಂದೆ ಪವಿತ್ರ ಆತ್ಮರು ಕ್ರಿಯೆ ಮಾಡಿದರು. ಆ ಸುಳ್ಳು ನ್ಯಾಯಾಧಿಪತಿಗಳು ಹೇಳಿದಂಥ ಸುಳ್ಳು ಸಾಕ್ಷಿಗಳು ರುಜುವಾತಾಯಿತು. ಅವಳ ಮರಣದಂಡನೆಯು ಅವಳಿಂದ ದೂರವಾಯಿತು. ಕಾರಣ ಏನು? ದೇವರು ಆಕೆಯ ಪ್ರಾರ್ಥನೆಯನ್ನು ಆಲಿಸಿದರು. ಆಕೆಯ ವಿಶ್ವಾಸ ದೇವರ ಮುಂದೆ ಇತ್ತು. ಆಕೆ ದೇವರಲ್ಲಿ ಅತೀವ ವಿಶ್ವಾಸದಲ್ಲಿದ್ದಳು, ದೇವರ ಮುಂದೆ ಪ್ರಾಮಾಣಿಕಳಾಗಿದ್ದಳು. ಅವಳು ತನ್ನ ದೇಹವನ್ನು ಒಪ್ಪಿಸಲು ಸಿದ್ಧವಾಗಿದ್ದರೆ ಭವಿಷ್ಯ ಅವಳು ಆ ನ್ಯಾಯ ತೀರ್ಪಿಗೆ ಗುರಿಯಾಗುತ್ತಾ ಇರಲಿಲ್ಲ. ಆದರೆ ಆಕೆ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಬಾರದು ಎಂಬುದಾಗಿ ಪಾಪ ಮಾಡಲಿಲ್ಲ. ಆದ ಕಾರಣ ಅವಳಿಗೆ ಅನ್ಯಾಯದ ವಿಧಿಯನ್ನು ವಿಧಿಸಲಾಯಿತು. ಆದರೆ ದೇವರು ಅವಳನ್ನು ಬಿಡಲಿಲ್ಲ. ಹೀಗೆಯೇ ನಿಮ್ಮ ನನ್ನ ಜೀವಿತದಲ್ಲಿಯೂ ಸಹ ದೇವರ ಮುಂದೆ ನಾವು ಪ್ರಾಮಾಣಿಕರಾಗಿರುವಾಗ ಖಂಡಿತವಾಗಿಯೂ ದೇವರು ನಮ್ಮನ್ನು ನಿರಾಕರಿಸುವುದಿಲ್ಲ, ನಮ್ಮನ್ನು ಕೈ ಬಿಡುವುದಿಲ್ಲ. ಕೆಲವು ಸಂದರ್ಭಗಳಲ್ಲಿ ನೋವಾಗಬಹುದು, ಗಾಯವಾಗಬಹುದು, ವೇದನೆಯಾಗಬಹುದು, ತಡವಾಗಬಹುದು. ಆದರೆ ತಡವಾದರೂ ನಿನ್ನ ಮುಂದೆ ಬರುವ ತೀರ್ಪು ಯಾರೂ ಸಹ ಎಣಿಸಲಾರದಷ್ಟು ಶಕ್ತವಾಗಿರುತ್ತದೆ. ಸುಳ್ಳಿಗೆ ಒಂದು ವರ್ಷ ಆಯುಸ್ಸು. ಸುಳ್ಳು, ಅನ್ಯಾಯ ಬೇಗ ಬರುತ್ತದೆ, ರಭಸವಾಗಿ ಬರುತ್ತದೆ.
ಆದರೆ ಅವುಗಳು ನುಚ್ಚುನೂರಾಗಿ ಹೋಗುತ್ತದೆ. ಸತ್ಯವು ತುಂಬ ನಿಧಾನವಾಗಿ ಬರುತ್ತದೆ, ಆದರೆ ಅದು ಭೂಕಂಪವಾಗಿ ಬರುವಾಗ ಅದು ಸಿಡಿದೋಗುತ್ತದೆ. ಪ್ರಿಯ ಸಹೋದರನೇ, ಸಹೋದರಿಯೇ, ನಿನ್ನ ದೇವರ ಮುಂದೆ ಈ ಬೆಳಗಿನ ಜಾವದಲ್ಲಿದ್ದೀಯಾ? ಒಮ್ಮೆ ಚಿಂತಿಸು, ಒಮ್ಮೆ ಒಂದು ನಿಮಿಷ ನಿನ್ನ ದೇವರಲ್ಲಿ ಚಿಂತಿಸು. ಈ ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚುತ್ತಾ ನೀನು ಪ್ರಾರ್ಥಿಸು. ಕೀರ್ತನೆಗಾರ 54ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಹೇಳುತ್ತಾನೆ, ನನ್ನ ಪ್ರಾರ್ಥನೆಯನ್ನು ಆಲಿಸಯ್ಯ, ನನ್ನ ಪ್ರಾರ್ಥನೆಗಳಿಗೆ ಕಿವಿಗೊಡಯ್ಯ ಎಂಬುದಾಗಿ. ಒಂದು ನಿಮಿಷ ನಿನ್ನ ಕಣ್ಣುಗಳನ್ನು ಮುಚ್ಚುತ್ತಾ ಆ ನಿನ್ನ ದೇವರಲ್ಲಿ ಯಾಚಿಸು. ಈ ಕೀರ್ತನೆಗಾರನ ಪ್ರಾರ್ಥನೆ ನಿನ್ನ ಪ್ರಾರ್ಥನೆಯಾಗಲಿ, ನಿನ್ನ ವಿಶ್ವಾಸದ ಪ್ರಾರ್ಥನೆಯಾಗಲಿ, ನಿನ್ನ ಹೃದಯಾಂತರಾಳದ ಪ್ರಾರ್ಥನೆಯಾಗಲಿ, ನಿನ್ನ ಭರವಸೆಯ ಪ್ರಾರ್ಥನೆಯಾಗಲಿ. ನಿನ್ನ ಸ್ವರವನ್ನು ಕೇಳಲಾರದ ನನ್ನ ಕಿವಿಯನ್ನು ಕಿವಿಡಲ್ಲ ಎಂದು ದೇವರು ನಿನ್ನ ಮುಂದೆ ಹೇಳಿದ್ದಾರೆ. ಹೌದು, ಆದರೆ ದೇವರ ಮುಂದೆ ನೀನು ಪಾಪಿಯಾಗಿರುವೆಯಾ? ಪಶ್ಚಾತ್ತಾಪ ಪಡು. ದೇವರ ಮುಂದೆ ನೀನು ಅವಿಧೇಯಳಾಗಿದ್ದೀಯಾ, ಅವಿಧೇಯನಾಗಿದ್ದೀಯಾ? ಪಶ್ಚಾತ್ತಾಪ ಪಡು. ಕೇಳು ದೇವರಲ್ಲಿ, ಖಂಡಿತವಾಗಿ ನಿನಗೆ ಈ ಕ್ಷಣ ಕೊಡುವರು. ಕೇಳಿಕೋ, ನಿನ್ನ ದೇವರಲ್ಲಿ ಪ್ರಾರ್ಥಿಸು, ಪ್ರಾರ್ಥಿಸು. ಪ್ರಾರ್ಥಿಸುವವನಿಗೆ ನಾನು ಎಲ್ಲವನ್ನು ಕೊಡುತ್ತೇನೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಕೇಳಿಕೊಳ್ಳುವ ಪ್ರತಿಯೊಬ್ಬರಿಗೂ ಕೊಡಲ್ಪಡುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಕೇಳು, ಕೇಳು, ನಿನ್ನ ಯೇಸುವಲ್ಲಿ ಕೇಳು, ಕಣ್ಣು ಮುಚ್ಚಿ ಕೇಳು. ನಿನ್ನ ಭಾರ, ಹೊರೆ, ವೇದನೆ ಏನೇ ಇರಬಹುದು, ಅಥವಾ ನಿನ್ನ ಮೇಲೆ ಹೊರಿಸಿರುವಂತಹ ಅಪವಾದ ಏನೇ ಇರಬಹುದು, ಕೇಳು, ಯೇಸುವಲ್ಲಿ ಕೇಳು, ಕೇಳು ಈ ಕ್ಷಣ. ನನ್ನ ಪ್ರಾರ್ಥನೆಯನ್ನು ಆಲಿಸಯ್ಯ, ನನ್ನ ಮಾತುಗಳಿಗೆ ಕಿವಿಗೊಡು ದೇವಾ. ದೇವಾ, ನನ್ನ ಪ್ರಾರ್ಥನೆಯನ್ನು ಆಲಿಸಿ ಸ್ವಾಮಿ, ನನ್ನ ಪ್ರಾರ್ಥನೆಗೆ ಕಿವಿಗೊಡಿ ಸ್ವಾಮಿ. ನಾನು ಬಳಲಿ ಹೋಗಿದ್ದೇನೆ, ಬೆಂಡಾಗಿದ್ದೇನೆ, ಕೊರಗಿ ಹೋಗಿದ್ದೇನೆ, ನಿತ್ರಾಣನಾಗಿ ಹೋಗಿದ್ದೇನೆ, ಏಕಾಂಗಿಯಾಗಿದ್ದೇನೆ, ತಿರಸ್ಕಾರವುಳ್ಳವನಾಗಿದ್ದೇನೆ ಸ್ವಾಮಿ. ಕರುಣಿಸಿರಿ ರಾಜ, ಕರುಣಿಸಿರಿ ರಾಜ, ಕರುಣಿಸಿರಿ ರಾಜ, ಕರುಣಿಸಿರಿ ಸ್ವಾಮಿ. ಕೀರ್ತನೆಗಾರ 54ನೇ ಅಧ್ಯಾಯ 2ನೇ ವಾಕ್ಯ, ನನ್ನ ಪ್ರಾರ್ಥನೆಯನ್ನು ಆಲಿಸಯ್ಯ, ನನ್ನ ಮಾತುಗಳಿಗೆ ಕಿವಿಗೊಡಯ್ಯ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಇಗೋ ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಇದು ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳ ಪ್ರಾರ್ಥನೆಗೆ ನೀವು ಸದುತ್ತರವನ್ನು ಕೊಟ್ಟು ಬಿಟ್ಟಿರಿ ಎಂದು ನಾನು ವಿಶ್ವಾಸಿಸುತ್ತೇನೆ ರಾಜ. ಏಕೆಂದರೆ ನೀವು ಹೇಳ್ತೀರಿ ಸ್ವಾಮಿ ದೇವ, ಹೌದು ಯೇಸುವೆ, ನೀನು ಪ್ರಾರ್ಥಿಸುವಾಗಲೇ ನಿನಗೇನು ಬೇಕು ಅದು ಸಿಕ್ಕಿತು ಎಂದು ನೀನು ವಿಶ್ವಾಸಿಸಿದ್ದೆ, ಆದರೆ ಅದು ನಿನಗೆ ಸಿಕ್ಕಿಯೇ ಸಿಕ್ಕುವುದೆಂಬುದಾಗಿ. ಯೇಸುವೆ, ಕರುಣಿಸಿ ರಾಜ. ಈ ಮಕ್ಕಳ ವಿಶ್ವಾಸ ನಿನ್ನ ಮುಂದೆ ಇದೆ. ಈ ಮಕ್ಕಳ ನಮ್ಮ ಬಲಹೀನತೆಗಳು ನಿಮ್ಮ ಮುಂದೆ ಇದೆ, ನಮ್ಮ ಅವಶ್ಯಕತೆಗಳು ನಿನ್ನ ಮುಂದೆ ಇದೆ. ನಾವು ಕೇಳುವುದಕ್ಕೆ ಮುಂಚಿತವಾಗಿ ನೀವು ಕೊಡುವವರಾಗಿದ್ದೀರಿ ಸ್ವಾಮಿ. ಈ ಮಕ್ಕಳನ್ನು ಈ ದಿನ ವಿಶೇಷವಾಗಿ ಆಶೀರ್ವದಿಸಿರಿ. ಈ ಮಕ್ಕಳು ಈ ದಿನದಲ್ಲಿ ವಿಶೇಷವಾಗಿ ಕೈಗೊಳ್ಳುವ ಎಲ್ಲ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸಿರಿ. ಇವರ ಬಾಳ ಸಂಗಾತಿ, ಮಕ್ಕಳು, ಎತ್ತವರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ಇವರನ್ನು ದ್ವೇಷಿಸುವವರನ್ನು, ಇವರ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸಿದವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ ರಾಜ. ಅಪ್ಪ, ಇವರ ಕಣ್ಣುಗಳು ಯಾರನ್ನು ನೋಡುತ್ತದೋ ಅಥವಾ ಇವರನ್ನು ಯಾವ ಕಣ್ಣುಗಳು ನೋಡುತ್ತದೋ ಅದು ಪ್ರೀತಿ ಪಾತ್ರದ ಕಣ್ಣುಗಳಾಗಲಿ ರಾಜ.
ಯೇಸುವೆ, ಈ ಚಿಂತನೆಯ ಮೂಲಕವಾಗಿ ನಮಗೆ ಜ್ಞಾನೋದಯವನ್ನು ನೀಡಿದ್ದಕ್ಕಾಗಿ ಸ್ತೋತ್ರ. ನೀವು ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಡುತ್ತೀರಿ ಎಂಬ ವಿಶ್ವಾಸವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಸುಜಾನರಂತೆ ನಾವು ವಿಶ್ವಾಸವುಳ್ಳವರಾಗಿ ಬಾಳಲೇಬೇಕಾದ ಕೃಪೆಯನ್ನು ಕರುಣಿಸಿರಿ ರಾಜ. ಈ ಮಕ್ಕಳ ಭವಿಷ್ಯ, ಈ ಮಕ್ಕಳ ಜೀವಿತವನ್ನ ಹೇರಾಳವಾಗಿ ಆಶೀರ್ವದಿಸಿ, ನಿಮ್ಮ ಪ್ರಸನ್ನತೆಯಿಂದ ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್. ದಯವಿಟ್ಟು ಈ ಚಿಂತನೆಗಳನ್ನ ಪರರಿಗೆ ಶೇರ್ ಮಾಡಿ.